ಸಾವಿಗೆ ನೀವು ಎಷ್ಟು ಹತ್ತಿರದಲ್ಲಿದ್ದೀರಾ? ಮನೆಯಲ್ಲಿಯೇ 10 ಸೆಕೆಂಡ್ಗಳ ಈ ಸರಳ ಪರೀಕ್ಷೆಯನ್ನ ತೆಗೆದುಕೊಳ್ಳಿ. ನಿಮ್ಮ ಸಹಿಷ್ಣುತೆ ಹಾಗೆ ದೈಹಿಕ ಸದೃಢತೆ ನಿಮ್ಮ ದೀರ್ಘಾಯುಷ್ಯದ ಸೂಚಕವಾಗಬಹುದು ಅಂತ ನಿಮಗೆ ತಿಳಿದಿದ್ಯಾ? ಒಬ್ಬ ವ್ಯಕ್ತಿಯನ್ನು ತನ್ನ ಜೀವನದ ಕೊನೆಯ ಹಂತದಲ್ಲಿದ್ದಾಗ ಅವನ ದೇಹವು ನಿಧಾನವಾಗಿ ಕಾರ್ಯನಿರ್ವಹಿಸುವುದನ್ನೇ ನಿಲ್ಲಿಸುತ್ತೆ. ಇದು ಅನೇಕ ದೈಹಿಕ ಮತ್ತು ಮಾನಸಿಕ ಬದಲಾವಣೆಯನ್ನ ತರುತ್ತೆ. ಕುಟುಂಬ ಮತ್ತು ಆರೈಕೆದಾರರು ಈ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳುವಂಥದ್ದು ಬಹಳನೇ ಮುಖ್ಯ. ಮೆಟ್ಟಿಲುಗಳನ್ನು ಹತ್ತುವಾಗ ಉಸಿರಾಟದ ತೊಂದರೆ, ವ್ಯಾಯಾಮ ಮಾಡಿದ 5ರಿಂದ 10 ನಿಮಿಷಗಳಲ್ಲಿ ಸುಸ್ತು ಅಥವಾ ವೇಗವಾಗಿ ನಡೆಯುವಾಗ ಉಸಿರು ಕಟ್ಟಿಸುವುದು ಮುಂತಾದ ಕೆಲವು ಸಾಮಾನ್ಯ ಲಕ್ಷಣಗಳು ಇವೆಲ್ಲವೂ ನಿಮ್ಮ ದೇಹದಲ್ಲಿ ತ್ರಾಣ ಕೊರತೆ ಇದೆ, ನೀವು ಸಂಪೂರ್ಣವಾಗಿ ಆರೋಗ್ಯವಾಗಿಲ್ಲ ಎನ್ನುವುದರ ಸೂಚನೆಯಾಗಿದೆ. ಈ ವಿಷಯಗಳ ಬಗ್ಗೆ ಅನೇಕ ಸಂಶೋಧನೆಗಳು ಕೂಡ ನಡೆದಿದೆ. ಇದು ದೀರ್ಘಾಯುಷ್ಯಕ್ಕೆ ಯಾವ ರೀತಿಯ ತ್ರಾಣ ಮತ್ತು ಆರೋಗ್ಯ ಅಗತ್ಯ ಅಂತ ಹೇಳುತ್ತೆ. 10 ಸೆಕೆಂಡ್ಗಳ ಪರೀಕ್ಷೆ ಮಾಡಬಹುದು. 10 ಸೆಕೆಂಡ್ಗಳ ಪರೀಕ್ಷೆ ಅಂದ್ರೆ ಏನು? ಈ ಪರೀಕ್ಷೆಯನ್ನ ಸಿಂಗಲ್ ಲೆಗ್ ಸ್ಟ್ಯಾಂಡ್ ಟೆಸ್ಟ್ ಅಂತ ಕರೆಯಲಾಗುತ್ತೆ. ಇದರಲ್ಲಿ ನೀವು ಯಾವುದೇ ಬೆಂಬಲವಿಲ್ಲದೆ 10 ಸೆಕೆಂಡ್ಗಳ ಕಾಲ ಸಮತೋಲನವನ್ನ ಕಾಯ್ದುಕೊಂಡು ಒಂದು ಕಾಲಿನ ಮೇಲೆ ನಿಲ್ಲಬೇಕು. ಈ ಪರೀಕ್ಷೆಯನ್ನು ವಿಶೇಷವಾಗಿ 50 ವರ್ಷಕ್ಕಿಂತ ಮೇಲ್ಪಟ್ಟ ಜನರಿಗೆ ವಿನ್ಯಾಸಗೊಳಿಸಲಾಗಿದೆ. ಯಾಕಂದ್ರೆ ಈ ವಯಸ್ಸಿನಲ್ಲಿ ಸಮತೋಲನ ಸಾಧಿಸುವ ಸಾಮರ್ಥ್ಯ ಆರೋಗ್ಯದ ಪ್ರಮುಖ ಸೂಚಕವಾಗುತ್ತೆ. ಈ ಪರೀಕ್ಷೆಯನ್ನ ಮಾಡುವುದು ಹೇಗೆ? ಮೊದಲನೆಯದಾಗಿ ನಿಮ್ಮ ಬೂಟುಗಳನ್ನು ತೆಗೆದು ಸಮತಟ್ಟಾದ ಜಾಗದಂತಹ ಮೇಲ್ಮೈಯಲ್ಲಿ ನಿಂತುಕೊಳ್ಬೇಕು. ನೀವು ತೋಳುಗಳನ್ನು ದೇಹದ ಪಕ್ಕದಲ್ಲಿ ಇರಿಸಿ, ಒಂದು ಕಾಲನ್ನ ಎತ್ತಿ ಇನ್ನೊಂದು ಕಾಲಿನ ಮೊಣಕಾಲ ಬಳಿ ಇರಿಸಿ. ನಿಮ್ಮ ನೋಟವನ್ನ ಮುಂಭಾಗದಲ್ಲಿರುವ ಸ್ಥಿರ ಬಿಂದುವಿನ ಮೇಲೆ ಇರಿಸಿ. ಟೈಮರ್ ಅನ್ನ ಪ್ರಾರಂಭಿಸಿ 10 ಸೆಕೆಂಡ್ಗಳ ಕಾಲ ಸಮತೋಲನವನ್ನ ಕಾಯ್ದುಕೊಳ್ಳಲು ಪ್ರಯತ್ನಿಸಿ. ನಂತರ ಪರೀಕ್ಷಾ ಫಲಿತಾಂಶ ಏನು ಹೇಳುತ್ತೆ? ನೀವು 10 ಸೆಕೆಂಡ್ಗಳ ಕಾಲ ಯಶಸ್ವಿಯಾಗಿ ಸಮತೋಲನವನ್ನ ಕಾಯ್ದುಕೊಳ್ಳಲು ಸಾಧ್ಯ ಆದರೆ ಅದು ನಿಮ್ಮ ನರವೈಜ್ಞಾನಿಕ ಹಾಗೆ ಸ್ನಾಯುಗಳ ಆರೋಗ್ಯಕ್ಕೂ ಕೂಡ ಉತ್ತಮವಾಗಿದೆ ಅಂತ ತೋರಿಸುತ್ತೆ. ಅಧ್ಯಯನಗಳ ಪ್ರಕಾರ ಈ ಪರೀಕ್ಷೆಯಲ್ಲಿ ಸುಲಭವಾಗಿ ಉತ್ತೀರ್ಣರಾಗುವ ಜನರು ಮುಂದಿನ 10 ವರ್ಷಗಳಲ್ಲಿ ಯಾವುದೇ ಕಾರಣದಿಂದ ಸಾಯುವ ಅಪಾಯವನ್ನ ಕಡಿಮೆ ಹೊಂದಿರ್ತಾರೆ. ಹಾಗಾದ್ರೆ ಈ ಪರೀಕ್ಷೆ ಯಾಕೆ ಮುಖ್ಯ? ಜಿಎಸ್ವಿಎಂ ವೈದ್ಯಕೀಯ ಕಾಲೇಜಿನ ವೈದ್ಯಕೀಯ ವಿಭಾಗದ ನರವಿಜ್ಞಾನಿ ಡಾಕ್ಟರ್ ಆದಿತ್ಯ ಕುಮಾರ್ ಅವರ ಪ್ರಕಾರ ಸಮತೋಲನವನ್ನ ಕಾಯ್ದುಕೊಳ್ಳುವ ಸಾಮರ್ಥ್ಯ ಕೇವಲ ದೈಹಿಕ ಸದೃಢತೆಯ ಸಂಕೇತ ಅಲ್ಲ, ಬದಲಾಗಿ ಮೆದುಳು ಮತ್ತು ನರಮಂಡಲದ ಆರೋಗ್ಯದ ಮೇಲೆ ನೇರವಾದ ಸೂಚಕವಾಗಿದೆ. ಕಳಪೆ ಸಮತೋಲನವು ವಿಟಮಿನ್ B12 ನಂತಹ ವಿಟಮಿನ್ ಕೊರತೆಗಳಿಗೆ ಸಂಬಂಧಿಸಿದ ನರವೈಜ್ಞಾನಿಕ ಲಕ್ಷಣಗಳನ್ನು ಸೂಚಿಸುತ್ತೆ. ಇದನ್ನು ಸರಿಯಾದ ಆಹಾರದೊಂದಿಗೆ ಸುಧಾರಿಸಬಹುದು ಅಂತ ಅವರು ಹೇಳಿದ್ದಾರೆ. ಹಾಗಾದ್ರೆ ಈ ಪರೀಕ್ಷೆಯಲ್ಲಿ ಪಾಸಾಗದಿದ್ರೆ ಏನು ಮಾಡಬೇಕು? ಇದಕ್ಕೆ ಭಯಪಡುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸಲು ಒಂದು ಅವಕಾಶ ಕೂಡ ಇದೆ. ನಿಮ್ಮ ವೈದ್ಯರನ್ನ ಭೇಟಿ ಮಾಡಿ ಸಂಪೂರ್ಣ ಆರೋಗ್ಯ ತಪಾಸಣೆಯನ್ನ ಮಾಡಿಕೊಳ್ಳಿ. ಯೋಗ ಹಾಗೆ ಬ್ಯಾಲೆನ್ಸ್ ಬೋರ್ಡ್ ವ್ಯಾಯಾಮಗಳು ನಿಮಗೆ ಸಹಾಯ ಮಾಡಬಹುದು. ನಿಮ್ಮ ದಿನಚರಿಯಲ್ಲಿ ವಾಕಿಂಗ್, ಜಾಗಿಂಗ್ ಹಾಗೆ ಇತರ ದೈಹಿಕ ಚಟುವಟಿಕೆಗಳನ್ನು ಸೇರಿಸಿ. ವಿಟಮಿನ್ B12 ಮತ್ತು ಇತರ ಅಗತ್ಯ ಪೋಷಕಾಂಶಗಳಲ್ಲಿ ಸಮೃದ್ಧವಾಗಿರುವ ಆಹಾರಗಳನ್ನು ತೆಗೆದುಕೊಳ್ಳಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.